ಜೈ ಹಿಂದ್, ಜೈ ಕರ್ನಾಟಕ. ಭಾಳ ವರ್ಷದಿಂದ ವಿಡಿಯೋಗಳು ಬಿಟ್ಟಿದ್ದೆ. ಹಂಗೆ ನನ್ನ ಕೆಲವೊಂದು ನನ್ನ ವಿಷಯಕ್ಕೆ ನಾನು ಸ್ವಲ್ಪ ದೂರ ಇದೆ ಸೋಷಿಯಲ್ ಮೀಡಿಯಾದಿಂದ. ಆದರೂ ಕೂಡ ನನ್ನ ಕನಸುಗಳು ಭಾಳ ದೊಡ್ಡದಾವ. ನಾನು ಕೂಡ ಈ ಜನರಿಗೆ, ಈ ಕನ್ನಡ ನಾಡಿಗೆ, ಈ ಭಾರತಾಂಬೆಗೆ ಏನಾದರೂ ಕೊಡುಗೆ ಕೊಡ್ಬೇಕಂತೇಳಿ ಎಕ್ಸ್ಪೆಕ್ಟೇಷನು ಭಾಳ ಅದಾವ, ಸ್ಟೋರಿಗಳು ಭಾಳ ಅದಾವ. ಕೆಲವೊಬ್ಬದನ್ನು ಒಳ್ಳೇದು ಯಾವುದು, ಕೆಟ್ಟದ್ದು ಯಾವುದು ಅಂತೇಳಿ ಸ್ವಾರ್ಥಿಗಳ ಈ ಪ್ರಪಂಚಕ್ಕೆ ಕೆಲವೊಬ್ಬರನ್ನ ತೋರಿಸ್ಬೇಕಾಗೈತಿ. ಮಾನವತೆ ಮರೆತು ನಾನ ಶ್ರೇಷ್ಠ ಅಂತೇಳಿ ಕೆಲವೊಬ್ಬ ಅನ್ಕೊಂಡಾರ. ಅಂಥವ್ರಿಗೆಲ್ಲ ನಮ್ಮ ಭಾವನೆಯುತವಾಗಿ ಅವರನ್ನು ಪ್ರೂಫ್ ಮಾಡಿ ತೋರಿಸ್ಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ ಭಾಳ ಇದಾವೆ. ಈಗ ಮಾತಾಡ್ತಾ ಉದ್ದೇಶ ಏನಪ್ಪ ಅಂತಂದ್ರೆ, ಅಗ್ನಿವೀರ್ ಅಗ್ನಿವೀರ್ ಬಂದ ಕೂಡಲೇ ಎಷ್ಟೋ ಹುಡುಗರ ಜೀವನ ಹಾಳಾತ, ಹೌದಾ? ಹಾಳಾತ. ಎರಡು ಸಾವಿರದ ಹತ್ತೊಂಬತ್ತರಿಂದ ಎರಡು ಸಾವಿರದ ಹದಿನೆಂಟರಿಂದ ಟ್ರೈ ಮಾಡಕ್ಕಂತ ನನ್ನ ನನ್ನ ಸ್ನೇಹಿತರು, ನನ್ನ ಫ್ರೆಂಡ್ಸ್ಗಳು ಸುಮಾರು ಜನ, ಅವ್ರ ನೋವುಗಳು, ಅವ್ರ ಕಷ್ಟಗಳು ನನಗೆ ಮಾತ್ರ ಗೊತ್ತ. ಏನ ನಿಮಗೂ ಕೂಡ ಗೊತ್ತ, ಬತ್ ಗೊತ್ತಿದ್ರು ಗೊತ್ತಿಲ್ಲಾರಂಗಿದ್ರೆ ನಟನೆ ಆಡ್ತೀರಿ ನೀವೆಲ್ಲಾರ. ಮೀಡಿಯಾದವರಾಗಿರ್ಬೋದು, ಒಬ್ಬ ರಾಜಕೀಯ ಒಬ್ಬ ರಾಜಕೀಯವ್ರ ಬಗ್ಗೆ ನ್ಯೂಸ್ ಪದೇ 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 ಹಾಕ್ತಾ ಇರ್ಬೋದಾಗಿರ್ಬೋದು. ಈಗ ರೀಸೆಂಟ್ಲಿ ನೀವು ನೋಡ್ತಾ ಇದ್ದೀರ, ಡಿ ಬಾಸು ಉಮಾಪತಿ ಬಗ್ಗೆ ಇಲ್ಲದೋ ಸಲ್ಲದು ಅವ್ರದ್ದು ಇವ್ರದ್ದು ಎಲ್ಲ ಏನು ಗೊತ್ತಾ, ಪಬ್ಲಿಸಿಟಿ ಎಲ್ಲ ಪಬ್ಲಿಸಿಟೀಸನ್ನು ಮಾಡ್ತಾರೆ. ಅವ್ರ ಪರ್ಸ್ನಲ್ಲು ಅವರಿಬ್ರು ಸರಿ ಮಾಡ್ಕೋಬೋದು. ಏನ ಅವ್ರ ನಂಬರ್ ಅವ್ರ ತಿರಂಗಿಲ್ಲ, ಏನ ಎಲ್ಲ ಇರುತ್ತೆ, ಎಲ್ಲ ಏನು ಪಬ್ಲಿಸಿಟಿನ ಇದನ್ನೆಲ್ಲ ಬಿಡಿ, ಎಲ್ಲ ಮತ್ತೆ ಬಿ ದುನಿಯಾ ಐತಿ. ಹೇಳೋದೇನಪ್ಪ ಅಂತಂದ್ರೆ ಉದ್ದೇಶ ಒಂದೇ ನಿಮಗೆ ನಾನು. ಈಗ ಜಗತ್ತು ಹೆಂಗೈತೆ ಅಂತಂದ್ರೆ, ಅವ್ರು ಹಂಗಂತಾರ ಇವ್ರು ಹೆಂಗಂತಾರ ಅಂತಂದ್ರೆ ನೀವು ತಲೆ ಕೆಡ್ಸೋಕೆ ಹೋಗ್ಬೇಡ್ರಿ. ನಿಮ್ಮ ಆತ್ಮಧೈರ್ಯ ನಾನು ಮಾಡ್ತೀನಿ ಅಂತೇಳಿ ನಿಮ್ಗೆ ಅನಿಸಿದ್ರೆ ಯಾವನೊಂದು ಮಾತನ್ನು ಕೇಳಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಈ ಜನರ ದೇವರಿಗೂ ಹೆಸರಿಡ್ತಾರೆ. ನಾವು ಅನ್ಕೊಂಡಿದ್ದನ್ನ ಆ ದೇವರು, ನಾವು ಹೊತ್ತಿರುವ ಹಡಿಕೆಯನ್ನ ಆ ದೇವರು ಈರೇಸ್ತಂತಂದ್ರೆ ದೇವರಿಗೆ ಅಭಿಷೇಕ ಮಾಡ್ತೇವೆ. ಅದೇ ದೇವರಿಗೆ ನಮಗೆ ನಾವು ಅನ್ಕೊಂಡಿದ್ದ ಹಡಿಕೆ ಇರ್ತಾವಲ್ಲ, ಈ ಸ್ವೀಕರಿಸ್ಲಿಕ್ಕಂತಂದ್ರೆ ಅದು ಆಗ್ಲಿ ಈಡೇರ್ಲಿಕ್ಕಂತಂದ್ರೆ ದೇವರನ್ನ ಹೆಸರಿಡ್ತಾರ. ದೇವರಿಗೂ ಹೆಸರಿಡ ಈ ಜಗತ್ತೈತಿ. ಒಂದೇ ಹೇಳ್ತೀನಿ, ಅಪ್ಪ ಅಮ್ಮನ ಬಿಟ್ಟು ಬೇರೆ ನಿಮ್ಮ ಲೈಫ್ನಾಗಿದ್ರೆ ನಿಮಗೆ ಯಾರೂ ಒಳ್ಳೇದು ಬಯಸಂಗಿಲ್ಲ. ಬಯಸಿದ್ರು ಕೂಡ ನಿಮ್ಮ ನಿಮಗೆ ಹುರಿದುಂಬಿಸ್ತಾರ ಹೊರತು ನಿಮಗೆ ಅವರ ಮನಸ್ಸೊಳಗೆ ಅವ್ರಿಗೆ ನಿಮಗೆ ಬ್ಯಾಡಾಗಿ ಟಿಕ್ ಟಿಕ್ ಮಾಡ್ತಾ ಇರ್ತಾರೆ. ಫ್ರೆಂಡ್ಸ್ ಆಗಿರ್ಬೋದ, ಯಾವುದೇ ಸಂಬಂಧ ಆಗಿರ್ಬೋದ, ಸ್ವಾರ್ಥ ಇಲ್ಲದ ಸಂಬಂಧ ಒಂದ ಅಂತಂದ್ರೆ ಅಪ್ಪ ಅಮ್ಮನ ಸಂಬಂಧ ಬಿಟ್ರೆ ಬೇರೆ ಯಾವ ಸಂಬಂಧನೂ ಇಲ್ಲ, ಯಾವ ಸಂಬಂಧನೂ ಇಲ್ಲ. ಒಂದೇ ಹೇಳ್ತೀನಿ, ದಯವಿಟ್ಟು ಈ ಲವ್ ಅನ್ನೋದೊಂದು ಬಿಟ್ಟು ನಿಮ್ಮ ಜೀವನಕ್ಕೆ ಏನು ಬೇಕು ಅದನ್ನು ಮಾಡ್ಕೊಳ್ರಿ. ಲವ್ ಇಂದ ಹೋದಂದ್ರೆ ನಿಮ್ಮ ಜೀವನ ಹಾಳಾಗ್ತೈತಿ. ಸುಮಾರು ನೋಡಿದ್ದೀನಿ. ಪ್ಲೀಸ್, ಯಾವಳೋ ಒಂದು ಸಂಬಂಧ ಇಪ್ಪತ್ತು ವರ್ಷ ನಿಮ್ಮ ಅಪ್ಪ ಅಮ್ಮ ಸಾಕಿರ್ತಾರಂತಂದು ಸಾಕಿರ್ತಾರಂತ ಮರ್ಯಾಕೆ ಹೋಗ್ಬೇಡ್ರಿ. ಯಾವುದೋ ಒಂದು ಬಿಕ್ಕಿ ಎರಡು ಮೂರು ವರ್ಷ ಪ್ರೀತಿ ಸಂಬಂಧ ಅಪ್ಪ ಅಮ್ಮನನ್ನ ಮಾನ ಮರ್ಯಾದೆ ಹರಾಜು ಮಾಡಕ್ಕೆ ಹೋಗ್ಬೇಡ್ರಿ.
ನಿಮ್ಮ ಸಂಬಂಧ ಇನ್ನಾದರೂ ಅಪ್ಪ ಅಮ್ಮ ದುಡಿತಿದ್ದಾರೆ, ಅವರಿಗೆ ನಂಬಿಕೆ ದ್ರೋಹ ಮಾಡಕ್ಕೆ ಹೋಗಬೇಡಿ. ನಾನು ಬೆಂಗಳೂರಲ್ಲಿ ಓದ್ತಾ ಇದ್ದೀನಿ, ನಾನು ಹುಬ್ಳಿಲಿ ಓದ್ತಾ ಇದ್ದೀನಿ, ಧಾರವಾಡಲ್ಲಿ ಓದ್ತಾ ಇದ್ದೀನಿ, ಬಿಜಾಪುರಲ್ಲಿ ಓದ್ತಾ ಇದ್ದೀನಿ ಅಂತೇಳಿ ಸ್ಟೇಟಸ್ ಹಾಕೋದು ನಿಮ್ಮ ಹೋಪ್ ಆಗಿರ್ಬೋದು, ಇರಲಿ. ಅದರಲ್ಲಿ ಹೋಗಿ ಏನು ಮಾಡ್ತಿದಾರೆ ಅನ್ನೋದನ್ನ ವಿಚಾರ ಮಾಡಿರಿ. ಅಪ್ಪ ಅಮ್ಮ ಏನು ಮಾಡ್ತಿದ್ದಾರೆ, ನಮ್ಮ ಸಂಬಂಧ ಏನು ಮಾಡ್ತಿದ್ದಾರೆ ಅನ್ನೋದನ್ನ ಅರ್ಥ ಮಾಡ್ಕೊಂಡು ನೀವು ಯಾವುದೇ ಕೆಲಸವನ್ನು ಮುಂದುವರಿಸ್ರಿ. ಒಂದು ತಾಸು ಹೋದ್ನ, ಎರಡು ತಾಸು ಹೋದ್ನ ಲೈಬ್ರರಿಗೆ, ಯಾವಾಗ ನೋಡಲ್ಲ ಅಂತೇಳಿ ಸ್ಮೈಲ್ ಕೊಡಲ್ಲ ಅಂತೇಳಿ ಒಂದು ಫೋನ್ ಮಾಡೋದು, ಅವ್ರು ಅವ್ರನ್ನ ಫಾಲೋ ಮಾಡೋದಾಗಿರ್ಬೋದು. ಸುಮಾರು ನಾನು ನೋಡಿದ್ದೀನಿ, ಈ ಲವ್ ಹಿಂದೆ ಬಿದ್ದ ಹಾಳಾಗಕ್ಕೆ ಹೋಗ್ಬೇಡ್ರಿ. ಹುಡುಗರಾದ್ರಷ್ಟ ಹುಡುಗರಾದ್ರಷ್ಟ ಪ್ಲೀಸ್ ಅಲೋ ಮೀ, ಅರ್ಥ ಮಾಡ್ಕೊಳ್ರಿ. ಮನೆಯಿಂದ ಹೊರಗೆ ಕಾಲಿಡ್ಬೇಕಾದ್ರೆ ನಾನು ಹಿಂಗೆ ಇರಬೇಕು, ಈ ಥರ ಇರಬೇಕು, ಟೈಮ್ ಟೇಬಲ್ ರೂಲ್ಸ್ ರೆಗ್ಯುಲೇಷನ್ ಹಾಕ್ದವ್ರ ಅಲ್ಲಿ ಹೋದ್ಮ್ಯಾಗ ರೂಲ್ಸ್ ರೆಗ್ಯುಲೇಷನ್ ಎಲ್ಲಿ ಹೋಗತ್ತಪ್ಪ, ಎಲ್ಲಿ ಹೋಗತ್ತಮ್ಮ? ಅರ್ಥ ಮಾಡ್ಕೊಳ್ರಿ. ಜೀವನ ಭಾಳ ಅಂದ್ರೆ ಭಾಳ ತುಟ್ಟಿ ಐತಿ, ಏಜ್ನು ಭಾಳ ಅಂದ್ರೆ ಭಾಳ ತುಟ್ಟಿ ಐತಿ. ಮಿಂಚು ಹೊಡೆದ ಕಾಲಕ್ಕೆ ಚಿಂತಿಸಿ ಫಲವೇನಯ್ಯ. ನಿಮ್ಮ ಏಜ್ ಮುಗಿದ ಮ್ಯಾಗ ನೀವು ಏನೇ ತಿಪ್ಪರ್ಲಾಕ್ ಹಾಕಿದ್ರು ನಿಂತು ಹೊಯ್ಕೊಂಡ್ರು ಕೂಡ ಆ ಏಜ್ ನಿಮಗೆ ವಾಪಸ್ ಬರಂಗಿಲ್ಲ, ಆ ಸಮಯ ನಿಮಗೆ ವಾಪಸ್ ಬರಂಗಿಲ್ಲ. ಇನ್ಮ್ಯಾಗರೆ ಅರ್ಥ ಮಾಡ್ಕೊಡ್ರಿ, ಎಲ್ಲರೂ ಒಳ್ಳೇದಾಗ. ಜಿಮೇಲ್ಗೆ ಮೆಸೇಜ್ ಬಂದಿದೆ, ಎಕ್ಸಾಮ್ ನಡೆಯತ್ತಾ ಏನು ನಡೆಯಂಗಿಲ್ವೋ, ಫೇಕ್ ಮೆಸೇಜ್ ಇರ್ಬೋದೇನೋ, ಸತ್ಯ ಆಗಿರ್ಬೋದೇನೋ, ಥಿಂಕಿಂಗ್ ಒಳಗೆ ಭಾಳ ಓಡ್ತಾ ಇದೆಯಲ್ಲ. ಇವತ್ತು ಪ್ರೂಫ್ ಸಮೇತ ನಿಮ್ಗೆ ಹೇಳ್ತಾ ಇದ್ದೀನಿ, ನನಗೊಬ್ಬನಿಗಲ್ಲ ಸುಮಾರು ಜನಕ್ಕೆ ಮೆಸೇಜ್ ಬಂದಿದೆ. ಒಂದು ಐದಾರು ಜನ ಕಾಲ್ ಮಾಡಿದ್ದಾರೆ, ಅದರೊಳಗಡೆ ನಾನು ಮೆಸೇಜ್ ಬಂದಿದೆ ಅಣ್ಣ ಅಂತೇಳಿ ಹೇಳಿದ್ದಾರೆ. ಮೆಸೇಜ್ ಯಾಕೆ ಬಂತು? ಮಂಗೂರಿ ಅವರು ಮಾಡಿದಾರೋ, ಏನು ಮೋದಿ ಇರುವ ವಿರುದ್ಧವಾಗಿರುವ ಕೆಲವೊಬ್ಬ ರಾಜಕಾರಣಿಗಳು ಮಾಡಿದಾರೋ ಅನ್ನೋದನ್ನು ಇಲ್ಲಿ ಡೌಟ್ ಆಗುತ್ತೆ. ಇದ್ರ ಬಗ್ಗೆ ನಾನು ಮೂರು ಪಾಯಿಂಟ್ ಕೊಡ್ತೀನಿ ನಿಮಗೆ. ಮೂರು ಪಾಯಿಂಟು ನೀವೇ ವಿಚಾರ ಮಾಡ್ಕೊಳ್ಳಿ, ಅದು ಸುಳ್ಳು ಸತ್ಯ ಅಂತ ನಿಮಗೆ ಗೊತ್ತಾಗುತ್ತೆ. ಒಂದೇದು ಹೇಳ್ಬೇಕಾಗಿದ್ರೆ, ಮೋದಿ ಪ್ರೈಮ್ ಮಿನಿಸ್ಟರ್ ಎಲೆಕ್ಷನ್ಗಳ ಹತ್ತಿರ ಬಂತು ಇವಾಗ. ಅದಕ್ಕೆ ಮೋದಿ ವಿರುದ್ಧವಾಗಿ ಕೆಲವೊಬ್ಬ ದೇಶದ್ರೋಹಿಗಳಾಗಿರ್ಬೋದು, ಕೆಲವೊಬ್ಬರ ಈ ರಾಜಕೀಯದ ಬಂದಾಗ ವಿರುದ್ಧ ಪಕ್ಷಗಳಾಗಿರ್ಬೋದು, ಮೋದಿ ವಿರುದ್ಧವಾಗಿ ಅವರು ಬ್ಯಾಡ್ ನ್ಯೂಸ್ ಹಬ್ಸ್ತಾ ಇರ್ಬೋದು. ಯಾಕಂತಂದ್ರೆ ಮೋದಿಜಿ ತಾನೇ ಮುಂದಿತ್ತ ಅಂದರೆ ಡಿಫೆನ್ಸ್ನವ್ರಾಗಿರ್ಬೋದು, ಎಲ್ಲ ಎಲ್ಲರೂ ಪ್ರೂಫ್ ಇದ್ದಾಗ ಮಾತ್ರನ ಕ್ಯಾನ್ಸಲ್ ಮಾಡೋಕ್ಕೆ ಸಾಧ್ಯ. ಒಬ್ಬರ ಕೈಯಾಗ ಗೌರ್ಮೆಂಟ್ ಅಲ್ಲ, ಪ್ರತಿಯೊಬ್ಬರು ಸಿಗ್ನೇಚರ್ ಆದಾಗ ಮಾತ್ರ ಸುಪ್ರೀಂ ಕೋರ್ಟಕ್ಕೆ ಆದೇಶ ಹೋಗುತ್ತೆ, ಹೌದಾ? ಅವರು ಕೂಡ ಇದು ಹುಡುಗರ ಜೀವನಕ್ಕೆ ಕಣ್ಣೀರು ಹಾಕಕ್ಕೂ ಕಾರಣ ಆಗಿರ್ತಾರೆ. ಆ ಕಾರಣದಿಂದ ಅವ್ರು ವಿರುದ್ಧವಾಗಿರ್ಬೋದು ಕೆಲವು ವಿರುದ್ಧ ವಿರೋಧ ಪಕ್ಷಗಳು. ಇನ್ನೊಂದು ಹೇಳ್ಬೇಕಪ್ಪ ಅಂತಂದರೆ, ಈ ಎಕ್ಸ್ ಸರ್ವಿಸ್ ಕೋಟ ಅಂತ ಬಂದಾಗ, ಎಕ್ಸ್ ಸರ್ವಿಸ್ ಪೆನ್ಸಿಲ್ ಅಂತ ಬಂದಾಗ, ಅಗ್ನಿವೀರ್ ಅಂತೇಳಿ ಒಂದು ಕಾನೂನನ್ನು ಜಾರಿಗೆ ತಂದರು, ಒಂದು ಸ್ಕೀಮನ್ನು ಜಾರಿಗೆ ತಂದರು. ಒಂದು ಕಡೆ ನೋಡಿದೆವಪ್ಪ ಅಂತಂದರೆ ಎಕ್ಸಾಮ್ ನಡಿಬೋದಾ, ಎಕ್ಸಾಮ್ ನಡೆಯಂಗಿಲ್ಲ ಅನ್ನೋದು ಗೊಂದಲ ಭಾಳ ಐತೆ. ನನ್ನ ಪ್ರಕಾರ ಹೇಳ್ಬೇಕಪ್ಪ ಅಂತಂದರೆ ಎಕ್ಸಾಮ್ ನಡೆಯೋಕ್ಕೆ ನೈಂಟಿ ನೈನ್ ಪರ್ಸೆಂಟೇಜ್ ಇದ್ರೆ ಸಾಧ್ಯತೆಗಳು ಭಾಳ ಅಂದ್ರೆ ಭಾಳ ಕಡಿಮೆ ಅದಾವೆ. ಯಾಕಂತಂದ್ರೆ ಮಿಂಚಿ ಹೋದ ಕಾಲಕ್ಕೆ ಚಿಂತಿಸಿ ಫಲವೇನಯ್ಯ. ಅರ್ಥ ಮಾಡ್ಕೊಳ್ಳಿ, ಹೋದ ಕಾಲ ಮತ್ತೆ ಮರಳಿ ಬರಲಾರದು. ಬಟ್ ಒಂದು ಮಾತ್ರ, ನಿಮ್ಮ ಪ್ರಯತ್ನಕ್ಕೆ ಫಲ ಸಿಕ್ಕೇ ಸಿಗತ್ತೆ. ಒಂದು ಇನ್ನೊಂದು ಕಡೆ ವಿಚಾರ ಮಾಡಿದಾಗ ಏನಾಗತ್ತೆ ಅಂತಂದ್ರೆ, ನೂರಕ್ಕೆ ನೈಂಟಿ.